PUBLIC 1ST Kannada ಸುದ್ದಿ ವಾಹಿನಿಗೆ ಸ್ವಾಗತ. ಬಿಮ್ಸ್ನಲ್ಲಿ ಪಿಜಿ ವಿದ್ಯಾರ್ಥಿನಿ ಆತ್ಮಹತ್ಯೆಗೆ ಶರಣು. Belagavi ಯ ಬಿಮ್ಸ್ ಆಸ್ಪತ್ರೆ ಆವರಣದಲ್ಲಿರುವ ಪಿಜಿ. ಇನ್ನು 27 ವರ್ಷದ ಪ್ರಿಯಾ ಕಾರ್ತಿಕ್ ಔಷಧಿ ಸೇವಿಸಿ ಆತ್ಮಹತ್ಯೆ. ಬೆಂಗಳೂರು ಮೂಲದ ಪ್ರಿಯಾ Belagavi ಯ ಬಿಮ್ಸ್ ಪಿಜಿ ವಿದ್ಯಾಭ್ಯಾಸ ಮಾಡುತ್ತಿದ್ದರು. ಇನ್ನು ಮಾನಸಿಕ ಕಾಯಿಲೆಯಿಂದ ಬಳಲುತ್ತಿದ್ದ ವಿದ್ಯಾರ್ಥಿನಿ ಮನೋರೋಗ ವಿಭಾಗದಲ್ಲಿ ಪಿಜಿ ಮಾಡುತ್ತಿದ್ದ ಪ್ರಿಯಾ ಈ ಹಿಂದೆಯೂ ಆತ್ಮಹತ್ಯೆಗೆ ಯತ್ನಿಸಿದ ಬಗ್ಗೆ ಮಾಹಿತಿ ಲಭ್ಯವಾಗಿದೆ. ಇನ್ನು ಬಿಮ್ಸ್ಗೆ ನಿರ್ದೇಶಕ ಅಶೋಕ್ ಶೆಟ್ಟಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಎಪಿಎಂಸಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ.
ಸರ್, ಏನು ಇವತ್ತು ಒಂದು 6:30ಗೆ ನಮ್ಮ ಹುಬ್ಬಳ್ಳಿ ಸೈಕ್ಯಾಟ್ರಿ ಪಿಜಿ ಇಬ್ರು 6:30ವರೆಗೆ ಡ್ಯೂಟಿ ಮಾಡಿ ಹೋಗಿದ್ದಾರೆ. ಈಗ ನನಗೆ ಅರೌಂಡ್ 8 ಓ ಕ್ಲಾಕ್ ಫೋನ್ ಬಂತ, ಅವರು suicide ಮಾಡ್ಕೊಂಡಿದ್ದಾರೆ ಅಂತೇಳಿ ರೂಮಿನಲ್ಲಿ. ನಾವು ಇಮಿಡಿಯೇಟ್ಲಿ ಬಂದೆಲ್ಲ ಎಲ್ಲ ಅವರನ್ನೇ ರೂಮಿಂದ ಇಲ್ಲಿ ಇದಕ್ಕೆ ನಮ್ಮ ಕ್ಯಾಸುಯಾಲಿಟಿಗೆ ಶಿಫ್ಟ್ ಮಾಡಿದ್ರೆ, ಶಿಫ್ಟ್ ಮಾಡಿದಾಗ ಕಾಲೇಜಲ್ಲಿ ಟ್ರೀಟ್ಮೆಂಟ್ ತಗೊಳ್ತಿದ್ದಾರೆ ಮತ್ತೆ ಇಲ್ಲಿಯೂ ಟ್ರೀಟ್ಮೆಂಟ್ ಕಂಟಿನ್ಯೂ ಮಾಡ್ತಿದ್ದಾರೆ ಅಂತೇಳಿ ನನಗೆ ತಿಳಿದು ಬಂದದೆ. ಬಟ್ ಈಗ MLC ಮಾಡಿದ್ದೆವು, ಮುಂದಿನ ತನಿಖೆ ಪೊಲೀಸ್ ಇದರಿಂದ ಕಂಡು ಬರುತ್ತೆ.
ಅಲ್ಲ,
ಅದರ ಮೇಲ್ನೋಟಕ್ಕೆ ನಮ್ಮಲ್ಲಿ ಡ್ರಗ್ಸ್ ಯಾವ್ದು ತಗೊಂಡಿದ್ದಾರೆ ಅಂತೇಳಿ, ಯಾವ್ದ ಡ್ರಗ್ ಅಂತೇಳಿ ಗೊತ್ತಾಗ.
ಯಾವ ಡ್ರಗ್ ಅಂತ?
Audio Jungle.